ತಾಯಿ ಇದಾರೆ ನನ್ನ ಬಹಳ ಅನುಭವದೊಳಗೆ ಏನು ಅಂದ್ರೆ ಯಜಮಾನಗ್ ಬಹಳ ಕಿಟಿ ಕಿಟಿ ಕೊಡ್ತಿರ್ತಾರೆ ಇರ್ತಾರೆ ಮನಿ ಕಟ್ಟಿಸಬೇಕು ನಮಗೊಂದು ಮನಿ ಆಗಿಲ್ ನಮಗೊಂದು ಮನಿ ಆಗಿಲ್ ಅಲ್ಲ ನೋಡ್ಬೇಕಲ್ಲ ಎಷ್ಟ್ ಸಾಲ ಐತಿ ಎಷ್ಟ್ ಸಾಲ ಮಾಡಬೇಕು ಎಷ್ಟ್ ಸಾಲ ಮಾಡಿದ್ರೆ ನಮ್ ಮನಿ ಮುಗಿತೈತಿ ಅನ್ನೋದು ಗೊತ್ತಿರ್ಬೇಕು ನಮ್ಗೆ ಬಹಳ ಸಾಲ ಮಾಡಿ ಮನಿ ಕಟ್ಟಿಸ್ತೀವಿ ಸಾಲ ತೀರ್ಸಕ್ಕಿದ್ ಮನಿ ಮತ್ತ ಮಾರ್ತಿವಿ ಮನಿ ಹೋಗ್ತೈತಿ ಸಾಲ ಉಳ್ದಿರ್ತೈತಿ ನಮಗ ಸುಜ್ಞಾನದಿಂದ ನೋಡ್ಬೇಕಷ್ಟೇ ಎಷ್ಟ್ ಸಾಲ ಮಾಡಿದ್ರೆ ನಮ್ ಮನೆ ನಡಿತೈತಿ ಈಗ ಒಂದು ಶಬ್ದ ಬಳಸುದಿಲ್ಲ ನೀವು ಆ ಹುಡುಗಿ ಕಾಲ್ಗುಣ ಚಲೋ ಐತಿ ಅದರಿಂದ ಮನಿ ಎತ್ತು ಅಂತ ಕಾಲ್ಗುಣ ಅಂದ್ರೆ ಏನು ಕಾಲ್ಗುಣ ಅಂದ್ರೆ ಕಾಲಾಗಿರುದಿಲ್ಲ ಕಾಲ್ಗುಣ ಅಂದ್ರೆ ನಮ್ಮ ಯಜಮಾನಿಗೆ ಎಷ್ಟು ಐತಿ ಎಷ್ಟು ದುಡಿತಾನ ನಾ ಎಷ್ಟು ಸಾಲ ಮಾಡಿಸಬೇಕು ಎಷ್ಟು ಸಾಲ ಮಾಡಿದ್ರೆ ನಾವು ತೀರಿಸ್ತೀವಿ ನಮ್ಮ ಮಕ್ಕಳ ಸಾಲಿಗೆ ಎಷ್ಟು ಇಡಬೇಕು ಈಗ ಕಾಲಕ್ಕೆ ತಕ್ಕಂಗೆ ಕಾಲವನ್ನು ನೋಡಿ ಬದುಕೋ ಗುಣಕ್ಕೆ ಕಾಲುಗುಣ ಅಂತಾರೆ ಹೊರತು ಕಾಲಾಗಿರುವುದಿಲ್ಲ ಹೀಗಿದ್ದವರು ಮನಿ ಹೇಳುತ್ತವೆ ಅಷ್ಟ ಅದಕ್ಕೆ ಕೆಲವಂ ಸುಜ್ಞಾನದಿಂದ ನೋಡುತ್ತೆ ಕೆಲವೊಮ್ಮ ಸಜ್ಜನ ಸಂಘದಿಂದ ಅರಿಯಲ್ ಕೆಲವಿಷ್ಟು ಸಜ್ಜನರ ಸಂಘದಿಂದ ಅರಿಯುವುದು ಯಾರು ಸಜ್ಜನರು ಅಂದ್ರೆ ಯಾರ ಹತ್ತರು ಕುಂತರ ಸಮಾಧಾನ ಆಗ್ತೈತಿ ಅವರ ಸಜ್ಜನರಷ್ಟೇ ಯಾರ ಹತ್ತಿರ ಹೋಗಿ ನಾವು ಕೊಡೋದರಿಂದ ನಮ್ಮ ಮನದ ತಾಪ ಕಡಿಮೆ ಆಗ್ತೈತಲ್ಲ ಅವರಿಗೆ ಅವರಿಗೆ ಸಜ್ಜನರನ್ನಬೇಕು ಸಜ್ಜನರ ಸಂಘದಿಂದ ಕೆಲವಿಷ್ಟು ಅರಿಯುವುದು ಇದ್ಲಿ ಇತ್ತಂತೆ ಇದ್ಲಿ ಇದ್ಲಿ ಬೆಂಕಿಗೆ ಕೇಳತ್ತಂತೆ ನಾನು ನಿನ್ನಂಗ ಕೆಂಪಗಾಗಬೇಕಲ್ಲ ಏನು ಮಾಡಬೇಕು ಅವಾಗ ಅದು ಬೆಂಕಿ ಏನು ಮಾಡೋದು ಬೇಡ ಸುಮ್ಮನೆ ನನ್ನ ಜೊತೆ ಇರು ಕೆಂಪಗಾಕೀನಿ ಅಷ್ಟೇ ಏನು ಮಾಡೋದು ಒಂದು ಬಿದಿರಿತ್ತು ಒಂದು ಬಿದಿರ ಬಿದಿರ ಕಟಗಿ ಆಯೋನ ಕೈಯಾಗಿ ಸಿಕ್ಕಿತು ಅಂದ್ರೆ ಸುಟ್ಟು ಬೂದಿ ಆಗ್ತೈತಿ ಅದೇ ಕೊಳಲು ಮಾಡವನು ಕೈಯಾಗಿ ಸಿಕ್ಕಿತು ಅಂದ್ರೆ ಅದೇ ಬಿದಿರು ಕೃಷ್ಣನ ಕೈ ಸೇರತೈತಿಲ್ಲ ಯಾರ ಸಂಘ ಮಾಡ್ತೀವಿ ಅನ್ನೋದ್ರ ಮೇಲೆ ಜೀವನದ ಬೆಲೆ ಇರುತ್ತೆ ಈಗೊಂದು ಹಾವಿರತೈತಿ ಒಂದು ಹಾವ ಇರ್ತೈತಿ ಹಾವ ನಿಮ್ ಮನ್ಯಾಗ ಬಂದ್ರ ಹೊಡಿತೀರಿ ನೀವ್ ಅದನ್ನ ಹೊಡೀರ್ ಹೊಡೀರ್ ಬಡಿಗೆ ತೊಂಬ ಅನ್ನೋದಿಲ್ಲ ಮನ್ಯಾಗ ಹೆಣ್ಮಕ್ಳು ಅಂತಿರ್ತಾರ ಅವ್ರು ಗಂಡ್ಮಕ್ಳಿಗೆ ಈಗ ಹಾವು ಬಂತ ನೋಡ್ರಿ ಯಾರ ಹೊರಗ್ ಗಣ್ಮಕ್ಳಿದ್ರ ಕರಿ ಅಂತಿರ್ತಾರ ಅವ್ರು ಅಂದ್ರೆ ಇವ್ರ ಲಕ್ಕದೊಳಗಿದ್ ಗಣ್ಮಗನ ಅಲ್ಲ ಹಾವು ಬಂದೈತಿ ಯಾರ ಗಣ್ಮಕ್ಳಿದ್ರ ಕರಿ ಅಂದ್ರ ಹಾವು ನಮ್ ಮನೆಯಾಗ ಬಂದ್ರ ಹಾವು ಹೊಡಿತೀವಿ ಅದೇ ಹಾವು ಒಂದು ಈಶ್ವರನ ಗುಡಿಯಾಗ ಹೋಗಿ ಈಶ್ವರನ ಸುತ್ತಕೊಂಡ ಕುಂತು ಅಂದ್ರ ಕೈ ಮುಗಿತೀವಿ ಒಬ್ಬನ ಒಂದಾ ಸಿಕ್ಕಾಗಿ ಹೊಡೆದಿವಿ ಈಶ್ವರನ ಹತ್ರ ಹೋಗಿ ಕುಂತ ಕೈ ಮುಗಿದಿವಿ ಅಂದ್ರೆ ನಾವು ದೊಡ್ಡವರ ಸಂಘ ಮಾಡಿದ್ರೆ ನಮಗ್ ಕೈ ಮುಗಿತಾರ ಒಬ್ಬನ ದುಷ್ಟರ ಸಂಘ ಮಾಡಿದ್ರೆ ಬಡಿತಾರ ಅನ್ನೋದು ಗೊತ್ತಿರಬೇಕು ನಮಗೆ ಒಳ್ಳೆಯವರ ಸಂಘ ಅದು ಬಹಳ ಮುಖ್ಯ ಸುಮ್ಮನ ಕೂಡುದು ಸುಮ್ಮನ ಕೂಡುದು ಸಂತರ ಸಂಘ ಸುಮ್ಮನ ಕೂಡುದಷ್ಟೇ ಅವ್ರ ಈಗ ನೀವೆಲ್ಲ ಕುಂತಿರಿಲ್ಲ ಸುಮ್ಮ ಕುಂದಷ್ಟೇ ಒಮ್ಮೆ ಒಂದು ಘಟನಾ ನಡೀತು ಬುದ್ಧನ ಕಾಲಕ್ ಆಮ್ರಪಾಲಿ ಅಂತ ಹೇಳಿ ಒಬ್ಬ ವೇಷ್ಯ ಇದ್ಲು ವೇಷ್ಯ ನರ್ತಕಿ ಆಕೆ ಬುದ್ಧನ ಹತ್ರ ಬರ್ತಾಳ ಬುದ್ಧನ ಹತ್ರ ಬಂದು ಬುದ್ಧನಿಗೆ ಕೇಳ್ತಾಳ ಬುದ್ಧ ನಾನೊಬ್ಬ ಒಂದು ಸಾವಿರಾರು ಯುವಕರ ಮನಸ್ಸುಗಳನ್ನು ಕೆಡಿಸಿದ್ದೇನೆ ಒಂದು ಸಾವಿರಾರು ಮನೆಯ ದೀಪಗಳು ಮುತ್ತೈದಿತನ ನನ್ನಿಂದಾರೆ ಅವ ಒಂದು ಸಾವಿರಾರು ಮನೆಯ ಸಂಪತ್ತನ್ನು ದೋಚಿದ ಪಾಪಿ ನಾನು ಇಂದು ನನಗಕತ್ತೈತಿ ಪವಿತ್ರ ಆಗಬೇಕಂತ ಅನ್ಸಾಕತ್ತೈತಿ ಪವಿತ್ರ ಆಗಬೇಕಾದ್ರೆ ಏನು ಮಾಡಬೇಕ ಬುದ್ಧ ಅಂತನ ಏನೋ ಮಾಡೋದು ಬೇಡ ಇಲ್ಲಿ ಸಾಯಂಕಾಲ ಸ್ವಲ್ಪ ಸತ್ಸಂಗ ನಡೀತೈತೆ ಅಲ್ಲ ಸುಮ್ಮ ಕೂಡಿಲ್ ಬಂದು ನೀ ಏನೋ ಮಾಡೋದು ಬೇಡ ಸುಮ್ಮ ಕುಂದ್ರಿಲ್ಲೆ ಉದ್ಧ ಅಂತನ ಅಲ್ಲ ನರ್ತಕಿ ಆಮ್ರಪಾಲಿ ಅಂತಳ ನಾ ಹೇಳಿದ್ರೆ ಕೇಳ್ತಾನೆ ನಿನಗ ನಾನು ಒಂದು ಸಾವಿರಾರು ಮನೆಗಳ ದೀಪಗಳನ್ನು ಆರಿಸಿದಾಕೆ ಸಾವಿರಾರು ಯುವಕರ ಮನಸ್ಸುಗಳನ್ನು ಕೆಡಿಸಿದಾಕೆ ಅಷ್ಟು ಪಾಪಿ ಇದ್ದ ನಾನು ಅಂತ ಪಾಪಿ ನಾನು ಬಂದು ಸುಮ್ಮನ ಕುಂತರ ಪಾಪ ಹೋಗ್ತೈತೆ ಅಂತಿ ಅಲ್ಲ ಸುಮ್ಮನ ಸತ್ಸಂಗದೊಳಗೆ ಕುಂತ್ರೆ ಹೆಂಗ ಪಾಪ ಹೋಗ್ತೈತಿ ಹೇಳಿ ಅವಾಗ ಬುದ್ಧ ಅಂತ ನೋಡು ಸರೋವರ ಐತಿ ಒಂದು ಕೆರೆ ಐತಿ ಆ ಕೆರೆಯ ನೀರೆಲ್ಲಾ ಅದು ಆ ನೀರಿನ ಗೊಡಗ ಹೋಗಬೇಕಾಗಿತ್ತು ಅಂದ್ರ ನೀ ಏನಾರ ಮಾಡಾಕ್ ಹೋದ್ರೆ ಮತ್ತಿಷ್ಟು ಗೊಡಗ ಆಗ್ತೈತ್ ನೀರು ರಾಡಿ ಆಗೈತಲ್ಲ ತಿಳಿ ಮಾಡಾಕ್ ಏನು ಮಾಡಬೇಕಂದ್ರ ನೀ ಏನಾರ ಮಾಡಾಕ್ ಹೋದ್ರ ಕೆರಿ ನೀರು ತಿಳಿಯಾಗೋದಿಲ್ಲ ಆ ಕೆರೆ ಸರೋವರದ ಮುಂದ್ರ ಸುಮ್ಮ ಕುಳಿತರ ಸಾಕು ನೀರು ತಿಳಿಯಾಗ್ತೈತಿ ಹೆಂಗ ಸರೋವರದ ಮುಂದ ಕುಂತರ ಸರೋವರದ ನೀರು ತಿಳಿಯಾಗ್ತೈತಿ ಸತ್ಸಂಗದೊಳಗ ಸುಮ್ಮನ ಕುಂತರ ಮನಸ್ಸು ತಿಳಿಯಾಗ್ತೈತಿ ಸುಮ್ಮ ಕೂಡುದು ಕಲಿಯುವುದು ಮನುಷ್ಯ ಸುಮ್ಮ ಕುಂದಿರುವುದಷ್ಟೇ ನೀವು ಅನ್ನೋದಲ್ಲ ಹಳ್ಳಿ ಭಾಷೆ ಒಳಗೆ ಏನಂದ್ರಿ ಮಕ್ಕಳು ಬಹಳ ಗದ್ಲ ಸುಮ್ಮ ಕೂಡು ದೇವರು ಕುಂತಂಗ ಅನ್ನೋದಿಲ್ಲ ಸುಮ್ಮ ಕೂಡು ದೇವರು ಕುಂತಂಗ ಅಂದ್ರ ಯಾರು ಸುಮ್ಮ ಕೂಡ್ತಾರ ಅವರು ಅಷ್ಟ ಅದಕ್ಕೆ ಸತ್ಸಂಗದೊಳಗು ಸುಮ್ಮನ ಕೂಡುವುದಷ್ಟೇ ಬಸವಣ್ಣ ಒಂದು ಸುಂದರ ಉಪಮೆ ಕೊಡ್ತಾನೆ ಕುದುರ ನೇಸ ತೊಳೆದಡೆಯು ಕೆಸರು ಮಾಬೋದೆ ಎನ್ನ ಕಾಯದಲುಳ್ಳ ಅವಗಣಂ ಅವಗುಣಗಳ ಕಳೆದು ಕೃಪೆ ಮಾಡಯ್ಯ ಕಂಬಳಿ ಎಲ್ಲಿ ಕಣಕವನಾದಿದಂತೆ ಕಾಣಿರೇ ಎನ್ನ ಮನ ಕೂಡಲ ಸಂಗಮ ದೇವ ನಿಮಗೆ ಶರಣೆಂದು ಸುದ್ದನಾದೆನಯ್ಯ ಈ ಮನಸ್ಸೇನೈತಲ್ಲ ಎಷ್ಟು ಪ್ರವಚನ ಕೇಳಿವ್ರಿ ಎಷ್ಟು ಧ್ಯಾನ ಮಾಡಿವ್ರಿ ಎಲ್ಲ ಮಾಡಿವ್ರಿ ಆದರೂ ಹೋಗ್ತೈತಲ್ಲ ಇದು ಅಂದ್ರೆ ಹೋಗುದಾದದ್ರ ಗುಣಧರ್ಮದು ಇದು ಹೆಂಗ ಅಂದ್ರೆ ಕೆಸರಿನ ಗಾಡಿ ಮಣ್ಣಿನ ಗಾಡಿ ಇರ್ತೈತಲ್ಲ ಬಸವಣ್ಣ ಇಷ್ಟು ಸುಂದರ ಉಪಮೆ ಕೊಡ್ತಾನ ಮನಸ್ಸಂಗಂದ್ರೆ ಮಣ್ಣಿನ ಗಾಡಿ ಅಂತ ನಾವೇನಂತೀವಿ ಎಷ್ಟು ತೊಳಿತೀವ್ರಿ ಕೆಸರ ಹೋಗುವಲ್ದಂದ್ರ ಅದು ಇರದ ಮಣ್ಣಿನ ಗಾಡಿ ಇತ್ತೀವಿ ತೊಳೆದಷ್ಟು ಕೆಸರ ಬರುವುದ ಹಂಗ ಮನುಷ್ಯನ ಮನಸ್ಸು ಅಂದ್ರೆ ಒಂದು ಕೆಸರಿನ ಇದ್ದಂಗ ಅಷ್ಟೆ ಇದು ಇದಕ್ಕೆ ಒಂದೇ ಉಪಾಯ ಅಂದ್ರೆ ಕೂಡಲ ಸಂಗನಿಗೆ ಶರಣೆನ್ನುವುದು ಕೂಡಲ ಸಂಗನ ಸಂಗಮ ದೇವನಿಗೆ ಶರಣಂದವರಿಗೆ ಶರಣೆನ್ನುವುದಷ್ಟೇ ಅಂಥ ಶರಣರ ಸತ್ಸಂಗದಲ್ಲಿ ಸುಮ್ಮನೆ ಕೂಡುವುದೈತಲ್ಲ ಅದು ಜ್ಞಾನ ಏನೂ ಕಲಿಯಬೇಕಾಗಿಲ್ಲ ಎಷ್ಟೇ ಪಾಪಗಳಿರಲಿ ನಮ್ಮ ಎಷ್ಟೇ ದೋಷಗಳಿರಲಿ ದುರ್ನಡತೆಗಳಿರಲಿ ಮೊದಲು ಕಲಿಯುವುದೇನು ಅಂದ್ರೆ ಸುಮ್ಮ ಕೂಡುವುದಷ್ಟೇ ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳಿಬೇಕಾದ್ರೆ ಸದ್ವಿಚಾರ ಸತ್ಸಂಗ ಇದು ಬಹಳ ಮುಖ್ಯ ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳೆದು ನಿಲ್ಬೆಕ್ ಸುಮ್ಮನೆ ರೇಷನ್ ಕಾರ್ಡಿಗೆ ಮೂಲಾಗಿ ಹುಟ್ಟಬಾರದು ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳೀಬೇಕಾದ್ರ ಅವನಿಗೆ ಸದ್ವಿಚಾರ ಸತ್ಸಂಗ ಬರ್ಬೇಕು ನನಗೆ ಯಾರು ಒಂದು ದಿವಸ ಅಪಮಾನ ಮಾಡ್ಯಾರ ನಿಂದೆ ಮಾಡ್ಯಾರ ಚುಚ್ಚು ಮಾತುಗಳನ್ನಾಡಿ ಗೆಟೌಟ್ ಅಂದಾರ ಅವರ ಒಂದು ದಿವ್ಸ ನನ್ನ ಕಟ್ಔಟ್ ನಿಂದ್ರಿಸಿ ನನಗೆ ಕರೆದು ಕುಡಿಸಬೇಕು ಹಾಗಾಗಬೇಕಲ್ಲ ಮನುಷ್ಯ ಅದು ಒಬ್ಬ ವ್ಯಕ್ತಿ ಶಕ್ತಿಯಾಗಿ ಬೆಳೆಯುವ ಕಲ ಇದು ಎಲ್ಲಿ ಸಿಗತೈತಿ ಅಂದ್ರೆ ಸತ್ಸಂಗದಲ್ಲಿ ಸುಮ್ಮನ ಕೂಡದಷ್ಟೆ ಇದು ಸತ್ಸಂಗದ ಫಲ